ನಮಸ್ಕಾರ ಸ್ನೇಹಿತರೆ, 5 minutes English class YouTube ಚಾನೆಲ್ನ ನಾಲ್ಕನೇ ಕ್ಲಾಸ್ಗೆ ಸ್ವಾಗತ. ಇವತ್ತಿನ ದಿನ ನಾವು ಹೀಸ್, ಶೀಸ್ ಅಂದರೆ ನಿನ್ನೆ ಕಲ್ತಿದ್ದೀವಿ. ಬಟ್ ಇವತ್ತು ಅದರೊಟ್ಟಿಗೆ ಪ್ರೊಫೆಷನನ್ನು ಹೇಗೆ ಸೇರಿಸಿ ಹೇಳ್ತಾರೆ ಎಂಬುದರ ಬಗ್ಗೆ ಫೋಕಸ್ ಮಾಡಿ ಇವತ್ತಿನ ಕ್ಲಾಸನ್ನು ಹೇಳ್ಕೊಡ್ತಾ ಇದ್ದೀನಿ. ಈಗ ಹೀಸ್ ಅಂದರೆ ಅವನು ಇದ್ದಾನೆ, ಆಗಿದ್ದಾನೆ ಅಂತ ಆಲ್ರೆಡಿ ನಿಮಗೆ ಗೊತ್ತಿದೆ. ಈಗ ಪ್ರಶ್ನೆ ಬರುತ್ತೆ, who is he ಅಂತ ಹೇಳಿದಾಗ ನೀವು ಅವನ ಹೆಸರನ್ನು ಹೇಳ್ತೀರಿ, who is she ಅಂತ ಹೇಳಿದಾಗ ನೀವು ಅವಳ ಹೆಸರನ್ನು ಹೇಳ್ತೀರಿ. ಆದರೆ what is he ಅಂತ ಬಂದಾಗ, ಅವನು ಏನಾಗಿದ್ದಾನೆ ಅಂತ ಬಂದಾಗ ಅಲ್ಲಿ ಪ್ರೊಫೆಷನನ್ನು, ಅವನ ವೃತ್ತಿಯನ್ನು ಹೇಳಬೇಕು. ಉದಾಹರಣೆಗೆ what is he ಅಂತ ಕೇಳಿದಾಗ he is a lawyer, ಅವನೊಬ್ಬ ವಕೀಲ. He is an engineer, ಅವನೊಬ್ಬ engineer. He is a carpenter, ಅವನೊಬ್ಬ ಬಡಿಗ. He is a programmer ಅಂದರೆ ಅವನು ಪ್ರೋಗ್ರಾಮನ್ನು ಬರೆಯುವವ. He is a student ಅಂದರೆ ಅವನೊಬ್ಬ ವಿದ್ಯಾರ್ಥಿ. He is a software engineer ಅಂದರೆ ಅವನೊಬ್ಬ ಸಾಫ್ಟ್ವೇರ್ ಇಂಜಿನಿಯರ್. ಹೀಗೆ ವಿಧ ವಿಧವಾದ ವಾಕ್ಯಗಳನ್ನು. He is dentist ಅಂದರೆ ಅವನು ಹಲ್ಲಿನ ವೈದ್ಯ, ಅರ್ಥ ಆಯ್ತಾ? He is a singer, ಅವನೊಬ್ಬ ಹಾಡುಗಾರ. He is a dancer, ಅವನ ವೃತ್ತಿ ಯಾವುದು? ನೃತ್ಯದ ವೃತ್ತಿ, ಅಥವಾ ಅವನು ನೃತ್ಯಗಾರ. ಅದೇ ಥರ what is she ಅಂತ ಕೇಳಿದಾಗ ಅವಳ ವೃತ್ತಿ ಏನು ಅನ್ನೋ ಅರ್ಥ ಬರುತ್ತೆ. ಆವಾಗ ನಾವು ಶೀಸ್ ಒಟ್ಟಿಗೆ ಅವಳ ವೃತ್ತಿಯನ್ನು ಹೇಳಬೇಕು. ಉದಾಹರಣೆಗೆ what is she ಅನ್ನೋ ಪ್ರಶ್ನೆಗೆ she is an advocate, ಅವಳೊಬ್ಬ ವಕೀಲೆ. She is a doctor, ಅವಳೊಬ್ಬ ವೈದ್ಯೆ. She is a magician, ಅವಳೊಬ್ಬ ಜಾದೂಗಾರಿಣಿ. She is a housewife ಅಂದರೆ ಅವಳು ಏನು ಕೆಲಸ ಮಾಡ್ತಾ ಇಲ್ಲ, ಮನೆಯಲ್ಲೇ ಇದ್ದಾಳೆ. ಅಂದರೆ ಮನೆ ನೋಡಿಕೊಂಡು ಗಂಡ ಮತ್ತು ಮಕ್ಕಳನ್ನು ಸಾಕೊಂಡು ಮನೆಯಲ್ಲೇ ಇದ್ದಾಳೆ ಅಂದರೆ ಆವಾಗ ಹೌಸ್ ವೈಫ್ ಅಂತ ಹೇಳ್ತಾರೆ. ಈ ಥರ ಹೊಸ ಹೊಸ ವಾಕ್ಯಗಳನ್ನು ತಯಾರಿಸಬೇಕು. ಅದೇ ಥರ what are they ಅಂತ ಕೇಳಿದಾಗ ಅಲ್ಲಿ ಎರಡಕ್ಕಿಂತ ಜಾಸ್ತಿ ಜನ ಇದ್ದಾರೆ, ಅವರ ವೃತ್ತಿ ಏನು ಅಂತ ನೀವು ತಿಳ್ಕೊಳ್ಳಿಕ್ಕಾಗಿ ಕೇಳ್ತಾ ಇರುವಂಥ ಪ್ರಶ್ನೆ what are they. ಆವಾಗ ಅಲ್ಲಿ ಪ್ಲೂರಲ್ ಪದ ಬಳಕೆ ಆಗುತ್ತೆ, ಬಹುವಚನ ಪದ ಬಳಕೆ ಆಗುತ್ತೆ. They are teachers, ಅವರು ಶಿಕ್ಷಕರುಗಳು ಆಗಿದ್ದಾರೆ. They are reporters, ಅವರು ರಿಪೋರ್ಟರ್ಸ್ಗಳು ಆಗಿದ್ದಾರೆ. They are advocates, ಅವರು ವಕೀಲರು ಆಗಿದ್ದಾರೆ. ಅದೇ ಥರ who are you ಅಂತ ಕೇಳಿದಾಗ ಆಲ್ರೆಡಿ ಫಸ್ಟ್ ಕ್ಲಾಸಲ್ಲಿ ನೋಡಿದ್ದೀವಿ. I am dancer, I am a dentist, I am an artist, I am an accountant, I am a reporter, ಈ ಥರ ಬಂತು. ಅದೇ ಥರ ಬಹುವಚನ ನಾವು ಎರಡಕ್ಕಿಂತ ಜಾಸ್ತಿ ಜನ ಇದ್ದಾಗ ಅವ್ರು ಏನಾದ್ರು ಕೇಳಿದರೆ we are dancers, we are reporters, we are accountants, we are artists ಹೀಗೆ ಹೇಳ್ತೀವಿ. ಅರ್ಥ ಆಯ್ತಲ್ಲ ಹೇಗೆ who is he, who is she, who are they. ಅದೇ ಥರ ಇನ್ಫಾರ್ಮೇಷನ್ ಕೇಳಲಿಕ್ಕೆ ಈ ಪ್ರಶ್ನೆಗಳನ್ನು ಕೇಳಿದ್ರಿ. ಅದೇ ಥರ ವೃತ್ತಿಯನ್ನು ತಿಳ್ಕೊಳ್ಳಿಕ್ಕೆ what is he, what is she, what are they ಅಂತ ಕೇಳ್ತಾರೆ. ಅದಕ್ಕೆ ಈ ಥರ ವಾಕ್ಯಗಳನ್ನು ತಯಾರು ಮಾಡಬೇಕು. ಧನ್ಯವಾದಗಳು.